ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಅಕ್ಷಯ ತೃತೀಯ ಹಬ್ಬ ಆಗಿರೋದ್ರಿಂದ ನಾನು ಇವತ್ತು ನಿಮಗೆ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದೇನಂದ್ರೆ shankarpali ರೆಸಿಪಿ, snacks ಅಂತಾನೆ ಹೇಳ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಗತ್ತೆ. ಇವಾಗ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಈಗ ಒಂದು ಪಾತ್ರೆಗೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲೇ ನಾನು ಅಳತೆ ತೋರಿಸ್ತೀನಿ ನಿಮಗೆ. ಅದೇ ಕಪ್ಪಲ್ಲೇ ತುಪ್ಪನೂ ಹಾಕೊಂಡಿದ್ದೀನಿ ಅರ್ಧ ಕಪ್ ಆಗುವಷ್ಟು. ಹಾಗೆ ಅರ್ಧ ಕಪ್ ಆಗುವಷ್ಟು ನೀರನ್ನ ಕೂಡ ಹಾಕೊಂತಾ ಇದ್ದೀನಿ. ನೀವು ನೀರ್ ಜಾಗದಲ್ಲಿ ತೆಳು ಮಾಡ್ಕೊಂಡು ಹಾಲು ಕೂಡ ಹಾಕೋಬಹುದು. ನಾನಿಲ್ಲಿ ನೀರು ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೆ ಅದನ್ನ ಕರಗ್ಸಕ್ಕೆ ಇಟ್ಕೋಬೇಕಾಗತ್ತೆ ಗ್ಯಾಸ್ ಮೇಲೆ. ತುಂಬಾ ಪಾಕ ಬರ್ಬೇಕು ಅಂತ ಏನೂ ಇಲ್ಲ, ಕರಗಿದ್ರೆ ಜಸ್ಟ್ ಆ ಶುಗರ್ ಕರಗಿದ್ರೆ ಸಾಕಾಗತ್ತೆ. ನೋಡಿ, ಸಿಮ್ಮಲ್ಲೇ ಇಟ್ಟು ನಾನು ಕರಗಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಏಲಕ್ಕಿ ಪೌಡ್ರು ಕೂಡ ಹಾಕೊಂತೀನಿ. ಈಗ ನೋಡಿ, ಚೆಕ್ ಮಾಡ್ತಾ ಇದ್ದೀನಿ, ಕರಗ್ತಾ ಇದೆ ಇವಾಗ ಸಕ್ಕರೆ. ಏಲಕ್ಕಿ ಪುಡಿನೂ ಈ ಟೈಮಲ್ಲೇ ಹಾಕೊಂಡ್ಬಿಡ್ಬೇಕು. ನಾನಿವಾಗ ಒಂದ್ 2ರಿಂದ ಒಂದ್ 3 ಏಲಕ್ಕಿನ ಅದನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಇವಾಗ ಇಲ್ಲಿ ಸೇರಿಸ್ತಾ ಇದ್ದೀನಿ. ಈ shankarpali ರೆಸಿಪಿ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾನೇ ಚೆನ್ನಾಗಿರತ್ತೆ. ಸ್ನ್ಯಾಕ್ಸ್ ಅಂತಾನೆ ಹೇಳ್ಬೋದು. ಮಕ್ಳಿಗೆ ಮಾಡ್ಕೊಡಿ, ತುಂಬಾ ಇಷ್ಟ ಆಗತ್ತೆ. ಹಾಗೆ ಇದು ಇವಾಗ ಕರಗಿದೆ ನೋಡಿ, ಇವಾಗ ಕುದಿ ಬಂದಿದೆ ಒಂದು. ಇವಾಗ ಆಫ್ ಮಾಡಿ ಅದನ್ನ ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು. ತಣ್ಣಗಾದ್ಮೇಲೆ ಅದನ್ನ ಕಲ್ಸಕ್ಕೆ ಎತ್ಕೋಬೇಕಾಗತ್ತೆ. ನಾನಿವಾಗ ಒಂದ್ ಬೌಲ್ಗೆ ಮೈದಾ ಹಿಟ್ಟು 2 ಕಪ್ ಆಗೋಷ್ಟು ತಗೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಬೇಕು ಅಂದ್ರೆ ನಾವು ಅದನ್ನ ಉಳಿಯತ್ತಾ ನೋಡ್ಕೊಂಡು ಹಾಕೋಬಹುದು. ನೋಡಿ, ಇವಾಗ 2 ಕಪ್ಪನ್ನ ನಾನು ಮೈದಾ ಹಿಟ್ಟು ಹಾಕೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು chiroti rava ಹಾಕೊಂಡಿದ್ದೀನಿ. ಹಾಗೆ 1 ಪಿಂಚ್ ಆಗೋಷ್ಟು ಉಪ್ಪು ಹಾಕೊಂಡಿದ್ದೀನಿ. ಯಾವುದೇ ರೀತಿ ಸ್ವೀಟ್ ಮಾಡಿದ್ರು ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ನಾನು ಹಾಕೊಂಡಿದ್ದೀನಿ. ಇವಾಗ ಅದು ಕರಗ್ಸಿಟ್ಕೊಂಡಿದ್ವಲ್ವಾ, ಸ್ವೀಟ್ ನೀರನ್ನ ಇದಕ್ಕೆ ಸೇರ್ಸಿದೀನಿ. ಅದು ಸ್ವಲ್ಪನೇ ನೋಡ್ಕೊಂಡು ಹಾಕೋಬೇಕಾಗತ್ತೆ. ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ. ನೋಡಿ, ನಮಗೆ ಇಷ್ಟು ಬಂದಿದೆ. ನಿಮಗೆ ಎಕ್ಸ್ಟ್ರಾ ಅದೇನಾದ್ರೂ ಉಳೀತು ಅಂದ್ರೆ ಮತ್ತೆ ಇನ್ನೊಂದ್ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಅದನ್ನ ಹಾಕಿ ಕಲಸ್ಕೊಂಡ್ಬಿಡ್ಬೋದು, ಏನು ತೊಂದ್ರೆ ಇಲ್ಲ. ಇವಾಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕೊಂಡು ಈಗ ನಾನು ಅದನ್ನ shankarpali ಕರಿಯಕ್ಕೆ ರೆಡಿ ಮಾಡ್ಕೊಂತಾ ಇದ್ದೀನಿ. ಈಗ ಎಣ್ಣೆ ಕಾಯಕ್ ಬಿಡ್ಬೇಕು. ಎಣ್ಣೆ ಕಾಯೋ ತನಕ ಅದನ್ನ ಚೆನ್ನಾಗಿ ಲಟ್ಟಿಸ್ಕೊಂಡ್ ಬರ್ಬೇಕು. ದಪ್ಪನೇ ಲಟ್ಟಿಸ್ಕೋಬೇಕು, ತುಂಬಾ ತೆಳ್ಳ ಲಟ್ಟಿಸ್ಬಾರ್ದು. ಅದಕ್ಕೋಸ್ಕರ ನಾನು ದಪ್ಪನೇ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರ್ಬೇಕು. ಇಷ್ಟು ದಪ್ಪ ಇದ್ರೆ ಸಾಕು. ನಾನಿವಾಗ ಅದನ್ನ ಡೈಮಂಡ್ ಶೇಪಲ್ಲೂ ಕಟ್ ಮಾಡ್ಕೋಬಹುದು, ಸ್ಕ್ವೇರ್ ಶೇಪಲ್ಲೂ ಕಟ್ ಮಾಡ್ಕೋಬಹುದು. ನಿಮಗೆ ಯಾವ ಶೇಪ್ ಇಷ್ಟ ಆಗತ್ತೆ ಆ ಶೇಪಲ್ಲಿ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ಬಾಕ್ಸ್ ಟೈಪಲ್ಲೇ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಇವಾಗ ಕರಿಯಕ್ಕೆ ಹಾಕೋಣ. ತುಂಬಾ ಬೇಗನೆ ಆಗ್ಬಿಡತ್ತೆ. ನಾವಿಷ್ಟು ಕಲ್ಸಿಟ್ಕೊಂಡ್ಬಿಟ್ರೆ ನಾವು ಅದು ತುಂಬಾ ಹೊತ್ತು ಆ ಹಿಟ್ಟು ನೆನೆಯಕ್ ಬಿಡಬಾರ್ದು. ಮಾಡಿ ಒಂದು 5 ನಿಮಿಷ ನೆನೆಯಕ್ ಬಿಟ್ರೆ ಸಾಕು. ಸಾಫ್ಟ್ ಆಗಿ ಮೆತ್ತಗೆ ಕಲಸ್ಕೊಂಡ್ರೆ ಸಾಕಾಗತ್ತೆ. ತುಂಬಾ ಗಟ್ಟಿಯಾಗೂ ಕಲಸ್ಕೋಬಾರ್ದು, ಸಾಫ್ಟ್ ಆಗಿ ಬರ್ಬೇಕು ಹಿಟ್ಟು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಇರ್ಬೇಕು, ಹಾಗೆ ದಪ್ಪನೂ ಇರ್ಬೇಕು. ಕಟ್ ಮಾಡಿದಾಗ ತುಂಬಾ ತೆಳ್ಳ ಲಟ್ಟಿಸ್ಕೋಬಾರ್ದು. ನಾನು ಇವಾಗೆಲ್ಲ ಎಣ್ಣೆಗೆ ಹಾಕೋತಾ ಇದ್ದೀನಿ. ಅದು ಎಣ್ಣೆಲಿ ಹಾಕಿ ಸಿಮ್ಮಲ್ಲೇ ಕರಿಬೇಕಾಗತ್ತೆ, ಹೈ ಫ್ಲೇಮ್ ಮಾಡಕ್ ಹೋಗ್ಬೇಡಿ, ಸಿಮ್ಮಲ್ಲೇ ಕರಿಬೇಕು. ಅದು ಚೆನ್ನಾಗಿ ಕೆಂಪಾಗಿ ಬರುತ್ತೆ. ಅವಾಗ ಒಳಗಡೆ ಎಲ್ಲ ಚೆನ್ನಾಗಿ ಅದು ಬೇಯ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಸಿಮ್ಮಲ್ಲೇ ಇಟ್ಟು ನಾನು ಕರಿತಾ ಇದ್ದೀನಿ. ಚೆನ್ನಾಗಿ ಕೆಂಪಾಗೋ ತನಕ ಕರಿಬೇಕಾಗತ್ತೆ. ನೋಡಿ ಇವಾಗ ಕೆಂಪಾಗ್ತಾ ಬಂದಿದೆ. ಸಿಮ್ಮಲ್ಲೇ ಇಟ್ಟಿದ್ದೀನಿ. ನಿಧಾನಕ್ಕೆ ಕೆಂಪಾಗ್ತಾ ಬಂದಿದೆ. ಏನು ಅರ್ಜೆಂಟ್ ಮಾಡಕ್ ಹೋಗ್ಬೇಡಿ, ಜಾಸ್ತಿ ಹೈ ಫ್ಲೇಮ್ ಎಲ್ಲ ಇಡಕ್ ಹೋಗ್ಬೇಡಿ, ಚೆನ್ನಾಗ್ ಬರಲ್ಲ ಅವಾಗ. ನೋಡಿ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಈಗ ಚೆನ್ನಾಗಿ ಕೆಂಪಾಗ್ತಾ ಇದೆ, ರೆಡಿ ಆಗಿದೆ ಇವಾಗ ಶಂಕರ್ ಪೋಳಿ. ನೀವು ನಿಮ್ಮನೇಲಿ ಮಾಡ್ಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇವಾಗ ಶಂಕರ್ ಪೋಳಿ ರೆಡಿ ಆಗಿದೆ. ನಾನು ಹೇಳೋ ಮೆಥಡನ್ನು ಫಾಲೋ ಮಾಡಿ. ಈ ಥರ ಕ್ರಿಸ್ಪಿಯಾಗಿ ಕ್ರಂಚಿ ಆಗಿರತ್ತೆ, ಹಾಗೆ ಬಾಯಲ್ಲಿಟ್ರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ಇದೇ ರೀತಿ ಫಾಲೋ ಮಾಡಿ. ನೋಡಿ ಇವಾಗ ರೆಡಿ ಆಗಿದೆ. ನಾನು ಇವನ್ನ ತೆಗಿತಾ ಇದ್ದೀನಿ. ಈ ಸ್ವೀಟ್ ರೆಸಿಪಿ ಹಬ್ಬಗಳಲ್ಲೇ ಮಾಡಬೇಕು ಅಂತ ಏನಿಲ್ಲ, ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಮಾಡ್ಕೊಡ್ಬೋದು, ಹೆಲ್ದಿಯಾಗಿರತ್ತೆ. ನೋಡಿ ಇವಾಗ ನಾನು ಮುರ್ದಿ ತೋರಿಸ್ತಾ ಇದ್ದೀನಿ. ಈ ಥರ ಮುರಿದ್ರೆ ತಕ್ಷಣ ಮುರಿಬೇಕು, ಹಾಗೆ ಲೇಯರ್ ಕೂಡ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ? ನೀವು ಟ್ರೈ ಮಾಡಿ. ಹಾಗೆ ಇನ್ನೂ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.